ಅಜ್ಜನ ಜಾತ್ರೆಯ ಈ ವಿಶೇಷ ಸಂದರ್ಭದಲ್ಲಿ ನಾವು ಯುಗಗಳನ್ನು ಗುರುತಿಸ್ತೇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವೆಲ್ಲರೂ ಹೇಳುವುದೇನು, ಇದು ಕಲಿಯುಗ, ಕಾಲ ಕೆಟ್ಟಿದೆ ಅಂತ. ಸುಮ್ಮನೆ ಒಂದು ವಿಮರ್ಶೆ ಮಾಡಿ, ಕಾಲ ಯಾವುದರಿಂದ ಬದಲಾಗ್ತದೆ? ಇದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ನಾವು ಹೇಳ್ತೀವಲ್ಲ, ಸತ್ಯಯುಗವನ್ನು ಮಾಡಿದ್ದು ಯಾವುದು? ತ್ರೇತಾಯುಗ ಮಾಡಿದ್ಯಾವುದು? ಕಲಿಯುಗ ಮಾಡಿದ್ಯಾವುದು? ಸತ್ಯಯುಗದಲ್ಲಿರುವ ಸೂರ್ಯ ಬೇರೆ ಇದ್ನೇನು? ಚಂದ್ರ ಬೇರೆ ಇದ್ನೇನು? ಭೂಮಿ ಬೇರೆ ಇತ್ತೇನು? ಬೀಸುವ ಗಾಳಿ ಬೇರೆ ಇತ್ತೇನು? ಅಥವಾ ಕಲಿಯುಗದಲ್ಲಿರುವ ಸೂರ್ಯ ಬೇರೆ ಇದ್ದಾನೇನು? ಚಂದ್ರ ಬೇರೆ ಇದ್ದಾನೇನು? ಬೀಸುವ ಗಾಳಿ ಬೇರೆ ಇದೆಯೇನು? ಹರಿಯುವ ನದಿಗಳ ಬದಲಾಗಿವೆಯೇನು? ಕಾಲ ನಾವೆಲ್ಲ ಹೇಳ್ತೀವಲ್ಲ, ಕಾಲ ಕೆಟ್ಟಿದೆ, ಇದು ಕಲಿಯುಗ ಅಂತ. ಮೊನ್ನೆೊಬ್ಬರು ಪದ ಹಾಡಿದ್ರೆ ಕೇಳಿರಿಲ್ಲ ನೀವು? ಇದ್ರ ದಿವಸ ತೆಪ್ಪೋತ್ಸವ ದಿವಸ ಕಟ್ಟಿ ಮ್ಯಾಲ ಕುಂತ ಮಾತಾಡ್ತೀರಪ್ಪ, ಕಾಲ ಕೆಟ್ಟಿಲ್ಲೋ ನಿಮ್ಮ ತಲೆ ಕೆಟ್ಟೈತಿ ಅಂತ ಹೇಳಿದ್ರು ಅವ್ರು ಅಷ್ಟೆ. ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲೆ ಕೆಟ್ಟಿದೆ, ಮನುಷ್ಯನ ಭಾವನೆಗಳು ಕೆಟ್ಟಾವ. ಅದೇ ಸೂರ್ಯ, ಅದೇ ಗಾಳಿ, ಅದೇ ಬೆಳಕು. ಹಾಗಾದರೆ ಇದು ಕಲಿಯುಗ ಐತಲ್ಲ, ಇದು ಯಾವಾಗ ಸತ್ಯಯುಗ ಆಗ್ತದೆ? ಒಬ್ಬ ಋಷಿ ಭಾಳ ಸುಂದರವಾದ ವಿಮರ್ಶೆ ಮಾಡ್ತಾನೆ. ನಾವಿದು ಕಲಿಕಾಲ ಅಂತೀವಲ್ಲ, ಈ ಕಲಿಯುಗ ಯಾವಾಗ ಸತ್ಯಯುಗ ಆಗ್ತದೆ? ಯಾರ್ಯಾರು ನೀವು ಜ್ಯೋತಿಷ್ಯ ಪಂಚಾಂಗ ಕೇಳಿದ್ರೆ ಗುಣಿಸಿ ಇಷ್ಟು ವರ್ಷ ಇಷ್ಟು ಸಂವತ್ಸರ ಆದಮೇಲೆ ಸತ್ಯಯುಗ ಬರ್ತದೆ ಮರಳಿ ಅಂತ ಹೇಳ್ತಾರೆ. ಆದರೆ ದಾರ್ಶನಿಕ ಒಂದು ಸುಂದರ ಮಾತು ಹೇಳ್ತಾನೆ, ಸತ್ಯಯುಗ ಎಷ್ಟೋ ವರ್ಷಗಳ ನಂತರ, ಇದು ಕಲಿಯುಗ ಎಷ್ಟೋ ವರ್ಷಗಳಾದ ಮೇಲೆ ಸತ್ಯಯುಗ ಬರ್ತೈತೆ ಅಂತಲ್ಲ. ಸತ್ಯಯುಗದ ಪ್ರಾರಂಭ ಯಾವಾಗ? ಯಾವಾಗ ಸತ್ಯಯುಗ ಅಂದ್ರೆ ಯಾವಾಗ ನಿನ್ನ ಹೃದಯದೊಳಗೆ ಪ್ರೇಮ, ನಾಲಿಗೆ ಮೇಲೆ ಒಳ್ಳೆಯ ಮಾತ, ನಿನ್ನ ದೇಹ ಇನ್ನೊಬ್ಬರ ದುಃಖಕ್ಕಾಗಿ ಸಹಾಯ ಮಾಡಲಿಕ್ಕೆ ನಿನ್ನ ಹಸ್ತಗಳ ಕೈಚಾಸ್ತವಲ್ಲ, ಅದೇ ಸತ್ಯಯುಗ.
ಸದಯಂ ಹೃದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಸ್ಯ ಕಲಿಸ್ತಸ್ಯ ಕರೋತಿ ಕಿಂ. ನಿನ್ನ ಹೃದಯದೊಳಗೆ ಪ್ರೇಮ, ನಾಲ್ಗೆ ಮೇಲೆ ಒಂದಿಷ್ಟು ಚಲೋ ಮಾತ, ಒಂದಿಷ್ಟು ದುಃಖಿತರ ಸಹಾಯ ಮಾಡುವ ನಿನ್ನ ಅಂಗಾಂಗಗಳು, ಇಂದ್ರಿಯಗಳಿದ್ರೆ ಇದೇ ಸತ್ಯಯುಗ. ಸುಮ್ಮನೆ ನಾಲ್ಗೆ ಮೇಲಿನ ಎರಡು ಮಾತು ಸತ್ಯಯುಗವನ್ನು ನಿರ್ಮಾಣ ಮಾಡುತ್ತಾವೆ, ಬದುಕನ್ನೇ ಬದಲಾಯಿಸ್ತಾವೆ. ನಮ್ಮ ಗುರುಗಳು ಹೇಳ್ತಿದ್ರು, ಒಂದು ಘಟನಾ ಹೇಳಿದರು ಶಿವಶಾಂತವೀರ ಸ್ವಾಮಿಗಳು. ಇಲ್ಲಿ ಒಬ್ಬರು ಬಿ ಒ ಇದ್ರಂತ. ಆ ಬಿ ಅವರ ಸರ್ನೇಮ್ ಅಡ್ಡೆಸರು ಜಾಲಿ ಅಂತಿತ್ತಂತ. ಇದು ನಡೆದ ಘಟನೆ ಹೇಳಿದ್ರು ಗುರುಗಳು. ಸುಮ್ಮನೆ ಮಾತು ಹೆಂಗೆ ಬದುಕ ಬದಲಾಯಿಸ್ತೈತಿ. ಈಗ ನಂಗೆ ಈಗೆಲ್ಲ ಸರ್ಕಾರ K P S C through ನಿಮಗೆಲ್ಲ ಸಿ ಇ ಟಿ ಟೆಟ್ ಎಕ್ಸಾಮ್ನಿಂದ ಮಾಸ್ತರ್ನ ಟೀಚರ್ಸ್ ಆಯ್ಕೆ ಮಾಡ್ತಾರೆ. ಅವಾಗೆಲ್ಲ ಬಿ ಒ ಬರ್ತಿದ್ರಂತ, ಅವ್ರು ಇಂಟರ್ವ್ಯೂ ತೊಗೋತಿದ್ರು, ಸೆಲೆಕ್ಷನ್ ಅಂತ ಅಲ್ಲೇ ಬರೆದು ಕೊಡ್ತಿದ್ರಂದ್ರೆ ನೌಕರಿ ಆಗ್ತಿತ್ತು, ಮಾಸ್ತರ್ ನೌಕರಿ. ಅವರು ಬಿ ಒನ ಅಡ್ಡೆಸರ ಜಾಲಿ. ಒಬ್ಬ ಇಂಟರ್ವ್ಯೂ ಇಂಟರ್ವ್ಯೂಗೆ ಹೋದ ಹುಡುಗನ ಹೆಸರು ಅಡ್ಡೆಸರು ಕುರಿ. ಇವ ಇಂಟರ್ವ್ಯೂಗೆ ಹೋದ ಕುಂತ ಯಾರು ಅಡ್ಡೆಸರು ಕುರಿ ಇದ್ದವ. ಇಂಟರ್ವ್ಯೂ ತಗೊಳ್ಳೋ ಬಿ ಒ ಅದನ್ನೆಲ್ಲ ಅವ ಜಾಲಿ. ಅವ ಕೇಳಿದ್ನಂತ, ಯಾರು ಬಿ ಒ ಜಾಲಿ ಇದ್ರಲ್ಲ ಅವರು, ಕುರಿ ಇಲ್ಯಾಕೆ ಬಂದೆ ಅಂತ ಕೇಳಿದ್ರಂತ. ಇವ ಜಾಲಿ ಮೇಯಕ್ಕೆ ಬಂದಿನಂತ, ತಗೋ ಇಂಟರ್ವ್ಯೂ ಪಾಸ್ ನೌಕರಿ ಅಂತ ಕೊಟ್ರಂತ. ತಗೋ ನೌಕರಿ ನಿನಗೆ ಆರ್ಡರ್ ಅಂದ್ರೆ ಒಂದು ಮಾತ ಬದುಕನ್ನೇ ಬಲ ಬದಲಾವಣೆ ಮಾಡ್ತದೆ. ಅದಕ್ಕೆ ಸತ್ಯಯುಗ ಅನ್ನೋದು ಹಿಂದಿತ್ತು, ಎಷ್ಟೋ ವರ್ಷಗಳಾದ ಮೇಲೆ ಮತ್ತೆ ಸತ್ಯಯುಗ ಬರ್ತೈತಂತಲ್ಲ. ನಮ್ಮ ಮಾತು, ನಮ್ಮ ಕಾರ್ಯ, ನಮ್ಮ ಹೃದಯದೊಳಗಿನ ಪ್ರೇಮ ಈ ಕ್ಷಣವೇ ಸತ್ಯಯುಗವನ್ನು ನಿರ್ಮಾಣ ಮಾಡ್ತದೆ. ಇಂಥದ್ದನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದ ಮತ್ತು ಈಗಲೂ ಶ್ರಮಿಸುತ್ತಿರುವ ಜೀವಿಗಳು ಹಲವಾರಿದ್ದಾರೆ ನಮ್ಮ ಮಧ್ಯದಲ್ಲಿ. ಇವತ್ತು ನೀವು ಕ್ಯಾನ್ಸರ್ ಬಗ್ಗೆ ಕೇಳಿದ್ದೀರಿ. ಕ್ಯಾನ್ಸರ್ನಲ್ಲಿ ಸುಮಾರು ಒಂದು ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸರ್ವೆ ಪ್ರಕಾರ ಭಾರತದಲ್ಲಿ ಸುಮಾರು ಐವತ್ತು ಸಾವಿರ ಜನರಿಗೆ ಕ್ಯಾನ್ಸರ್ ಬಂದಿದೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಈ ಗಂಟಲು ಕ್ಯಾನ್ಸರ್ ಅಂದ್ರೆ ಧ್ವನಿ ಪೆಟ್ಟಿಗೆ ಕಳ್ಕೊ ಧ್ವನಿ ಕಳ್ಕೊತಾರೆ ಅವರು ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಅದಾರ. ಒಮ್ಮೆ ಧ್ವನಿ ಹೋತು ಅಂದ್ರೆ ಆ ಧ್ವನಿ ಪೆಟ್ಟಿಗೆ ಹಾಕಬೇಕಾದ್ರೆ ಒಂದು ಧ್ವನಿ ಪೆಟ್ಟಿಗೆಗೆ ಸುಮಾರು ಐವತ್ತು ಸಾವಿರ ರೂಪಾಯಿ. ಅದು ಅಮೇರಿಕ ಮತ್ತು ಯುರೋಪ್ದವರು ಕಂಡು ಹಿಡಿದ್ರ. ಒಬ್ಬ ಬಡವ ಬಂದು ಒಬ್ಬ ವೈದ್ಯನಿಗೆ ಬಡವಿ ಕೇಳ್ತಾಳೆ, ಅಲ್ಲ ನೀವಿದ್ದು ಶ್ರೀಮಂತರು ಪ್ರತಿ ವರ್ಷ ಧ್ವನಿ ಪೆಟ್ಟಿಗೆ ಐವತ್ತು ಸಾವಿರ ಕೊಟ್ಟು ಬದಲಾಯಿಸ್ಕೊಳ್ಬೋದು, ನಾನು ಬಡವಿ ನನ್ನ ಮಗನಿಗೆ ಪ್ರತಿ ವರ್ಷ ಐವತ್ತು ಸಾವಿರ ಕೊಟ್ಟು ಧ್ವನಿ ಪೆಟ್ಟಿಗೆ ಹಾಕಿಸ್ಕೊಳ್ಳಿಕ್ಕಾಗುತ್ತೆ ನನಗೆ? ಇದು ಒಬ್ಬ ವೈದ್ಯನ ತಲೆಯಲ್ಲಿ ಇಷ್ಟು ಚಿಂತನೆಗೆಡೆ ಮಾಡುತ್ತಲ್ಲ, ಹೌದಲ್ಲ, ಏನಾದರೂ ಮಾಡಬೇಕು ಅಂತ. ಯಾವ ಒಂದು ಧ್ವನಿ ಪೆಟ್ಟಿಗೆ ಅಮೇರಿಕದಲ್ಲಿ ಐವತ್ತು ಸಾವಿರಕ್ಕೆ, ಯುರೋಪ್ ದೇಶಗಳಲ್ಲಿ ಐವತ್ತು ಸಾವಿರಕ್ಕೆ, ಯುರೋಪ್ ದೇಶದಲ್ಲಿ ಅಮೇರಿಕದಲ್ಲಿ ನಲವತ್ತು ಸಾವಿರಕ್ಕೆ ಮಾರಾಟ ಆಗ್ತಿತ್ತು ಒಂದು ಧ್ವನಿ ಪೆಟ್ಟಿಗೆಗೆ. ಇಲ್ಲಿ ಒಬ್ಬ ನಮ್ಮ ಕನ್ನಡದ ಒಬ್ಬ ವೈದ್ಯ ಅದಕ್ಕೆ ಬರೇ ಐವತ್ತು ರೂಪಾಯಿಯಲ್ಲೇ ತಯಾರು ಮಾಡಿ ಜನರಿಗೆ ಕೊಟ್ಟಿದ್ದ. ಮತ್ತು ಈ ಧ್ವನಿ ಪೆಟ್ಟಿಗೆ ಕಂಡು ಹಿಡಿದವರು ಇಡೀ ವಿಶ್ವದಲ್ಲಿ ಮೂರೇ ಜನ, ಒಬ್ಬರು ಅಮೇರಿಕದವರು, ಒಬ್ಬರು ಯುರೋಪದವರು. ಭಾರತದಲ್ಲಿ ಈ ಕೃತಕ ಧ್ವನಿ ಪೆಟ್ಟಿಗೆಯನ್ನು ತಯಾರು ಮಾಡಿದವರೇ ಡಾಕ್ಟರ್ ವಿಶಾಲ್ ರಾವ್ ನಮ್ಮೆದುರಿಗಿದ್ದಾರೆ. ಅವರು ಎಚ್ ಸಿ ಜಿಯಲ್ಲಿ ಎಚ್ ಸಿ ಜಿಯಲ್ಲಿ ಈ ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ ರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಬೇರೆ ಬೇರೆ ದೇಶಗಳಲ್ಲಿರುವಂಥ ಧ್ವನಿಪೆಟ್ಟಿಗೆ ಹಾಕ್ಕೊಂಡ್ರೆ ವರ್ಷಕ್ಕೊಮ್ಮೆ ತೆಗಿಬೇಕಾಗ್ತದಂತ. ಅವರು ಕಂಡು ಹಿಡಿದ ಧ್ವನಿಪೆಟ್ಟಿಗೆ ಒಮ್ಮೆ ಹಾಕ್ಕೊಂಡ್ರೆ ಮತ್ತೆ ತೆಗಿಬೇಕಾಗಿಲ್ಲ, ಅದು ಅವರ ಸ್ಲ್ಯಾಬ್. ಆ ಧ್ವನಿಪೆಟ್ಟಿಗೆಗೆ ಇವತ್ತು ಸುಮಾರು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನೂರ ನಲವತ್ತು ದೇಶಗಳಲ್ಲಿ ಅದರ ಬೇಡಿಕೆ ಬಂದಿದೆ ಅಂತ. ಇವತ್ತು ನೂರ ನಲವತ್ತು ದೇಶಗಳಲ್ಲಿ ಅದನ್ನು ಅವರು ತಾವೇ ರೈಟ್ಸ್, ಪೆಟೆಂಟ್ ಅಂತಾರೆ, ಗೊತ್ತೈತಿಲ್ಲ ನಿಮಗೆ? ಪೆಟೆಂಟ್ ಇಟ್ಕೊಂಡ್ರೆ ಇವತ್ತು ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಅವರು ಗಳಿಸ್ಬೋದಾಗಿತ್ತು. ಅದನ್ನು ಭಾರತ ಕರ್ನಾಟಕ ಸರ್ಕಾರಕ್ಕೆ, ಇದು ನಾನು ಪೆಟೆಂಟ್ ಇಟ್ಕೊಳ್ಳಲ್ಲ, ಇದು ನನಗೆ ದೇವರು ಕೊಟ್ಟ ವಿದ್ಯೆ, ಬಡವರ ಸಲುವಾಗಿ ನಾವು ಫ್ರೀ ಬಿಡ್ತೀನಂತೂ ಒಂದು ರೂಪಾಯಿ ತಗೊಂಡಿಲ್ಲ.
ಅಂಥ ವೈದ್ಯರು ನಮ್ಮ ಕಣ್ಣು ಮುಂದಿದ್ದಾರೆ. ನಮಗೆ ಯಾರ್ಯಾರಿಗೆ ಒಂದು ಸಣ್ಣ ಪೇಟೆಂಟ್ರ್ ಸಿಕ್ಕರು ಬಿಡೋದಿಲ್ಲ ನಾವು, ಒಂದು ರೂಪಾಯಿ ಬಿಡೋದಿಲ್ಲ ಮಂದಿ ನಾವು. ಒಂದು ಒಂದು ಬಸ್ ಮುಳುಗಾಕತ್ತಿಂತಂತ ಫಲ್ಟಿಯಾಗಿ, ಒಂದು ಬಸ್ ಆಕ್ಸಿಡೆಂಟ್ ಆಗಿ ಬಸ್ ಮುಳುಗಾಕತ್ತಿತ್ತಂತ. ಎಲ್ಲರೂ ನಾ ಬದುಕಬೇಕು ನಾ ಬದುಕಬೇಕಂತ ಹೊಳ್ಯಾಗಿಂದ ಬಸ್ನಾಗ ಎದ್ದೆದ್ದು ಬರ್ತಿದ್ರು. ಒಬ್ಬ ಕಂಡಕ್ಟ್ರ್ ಎಲ್ಲಿದಾನ ಕಂಡಕ್ಟ್ರ್ ಎಲ್ಲಿದಾನಂತ ಹುಡುಕ್ತಿದ್ನಂತ. ಅವ ಕೇಳಿದ್ರೆ ಎಲ್ಲರೂ ಬದುಕಬೇಕಂತಾರೆ, ನೀ ಯಾಕೆ? ಅವ ಹಿಂದೆ ಐದು ರೂಪಾಯಿ ಬರೆದು ಕೊಟ್ಟನೋ ಯಪ್ಪ. ಐದು ರೂಪಾಯಿ ಸಾವು ಸಮಯದಲ್ಲಿ ಬಿಡಲಾರ್ದ ಮಂದಿ ನಾವು ಪೇಟೆಂಟ್ ಬಿಟ್ಟೇವ. ಆದರೆ ತಮ್ಮ ಜೀವಮಾನದ ಸಾಧನೆಯನ್ನೇ ದೇಶಕ್ಕಾಗಿ ಸಮರ್ಪಿಸಿದ ನಮ್ಮ ಕನ್ನಡದ ಹೆಮ್ಮೆ, ಭಾರತದ ಹೆಮ್ಮೆ ಡಾಕ್ಟರ್ ವಿಶಾಲ್ರವರು. ಅವರು ನಮ್ಮೆದುರಿಗಿದ್ದಾರೆ. ಅವರಿಗೆ ಸ್ವರ್ಣದ ಪೂಜ್ಯರು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ.